ನಮಸ್ಕಾರ.
ಎಲ್ಲರಿಗೂ ಸ್ವಾಗತ.
ನಮಸ್ಕಾರ. ನಾವು ದಿನನಿತ್ಯದ ಮಾತುಕತೆಯಲ್ಲಿ ನಾನು ಅನ್ನೋ ಪದವನ್ನ ಎಷ್ಟು ಬಳಸ್ತೀವಿ ಅಲ್ವಾ? ನಾನು ಹೀಗೆ, ಇದು ನನ್ನದು, ನನ್ನ ಅಭಿಪ್ರಾಯ.
ಹೌದು, ಪ್ರತಿಯೊಂದಕ್ಕೂ.
ಹೌದು. ಈ ನಾನು ಅನ್ನೋದು ನಮ್ಮ ಇಡೀ ಅನುಭವದ ಕೇಂದ್ರ ಬಿಂದು ಇದ್ದ ಹಾಗೆ.
ಹೌದು.
ಆದರೆ ಒಂದು ಕ್ಷಣ ಯೋಚಿಸಿದ್ರೆ, ಈ ನಾನು ಅಂದ್ರೆ ನಿಜವಾಗಿಯೂ ಏನು?
ಅದೊಂದು ಸ್ಥಿರವಾದ ವಸ್ತುವಾ ಅಥವಾ ನಾವು ಹಾಗೆ ಅನ್ಕೊಂಡಿದ್ದೀವಾ?
ಎಕ್ಸಾಕ್ಟ್ಲಿ, ಅದೇ ಪ್ರಶ್ನೆ. ಇವತ್ತಿನ ನಮ್ಮ ಚರ್ಚೆ ಇದೇ ನಾನು ಅನ್ನೋ ಭಾವನೆಯನ್ನ ಸ್ವಲ್ಪ ಬಿಡಿಸಿ ನೋಡೋ ಪ್ರಯತ್ನ.
ಹೌದು, ಇದನ್ನೊಂದು ರೀತಿ ಒಂದು ಕಾರನ್ನು ಬಿಡಿ ಭಾಗಗಳಾಗಿ ನೋಡ್ದ ಹಾಗೆ. ಇಂಜಿನ್, ಚಕ್ರ, ಸೀಟು ಇವೆಲ್ಲ ಸೇರಿದಾಗ ಕಾರು ಅಂತ ಕರಿತೀವಿ.
ಓ, ಸರಿ.
ಹಾಗೆಯೇ ನಮ್ಮ ನಾನು ಅನ್ನೋದು ಕೂಡ ಐದು ಭಾಗಗಳಿಂದ, ಅಂದ್ರೆ ಪಂಚಸ್ಕಂಧಗಳಿಂದ ಕೂಡಿದೆ. ಸಮಸ್ಯೆ ಶುರುವಾಗುವುದೇ ನಾವು ಈ ಬಿಡಿ ಭಾಗಗಳನ್ನೇ ನಾನು ಅಥವಾ ನನ್ನದು ಅಂತ ತಪ್ಪಾಗಿ ತಿಳಿದುಕೊಂಡಾಗ.
ಓಕೆ, ಹಾಗಾದ್ರೆ ನಮ್ಮ ನಾನು ಅನ್ನೋ ಭಾವನೆಯ ಮೊದಲನೇ ಇಟ್ಟಿಗೆ ಯಾವುದು? ನಮ್ಮ ದೇಹದಿಂದಲೇ ಶುರು ಮಾಡೋಣವೇ? ಇದನ್ನೇ ತಾನೇ ರೂಪಸ್ಕಂದ ಅಂತ ಕರೆಯೋದು.
ಖಂಡಿತ. ರೂಪ ಅಂದ್ರೆ ನಮ್ಮ ಭೌತಿಕ ಶರೀರ, ನಮ್ಮ ನೋಟ, ನಮ್ಮ ಇಂದ್ರಿಯಗಳು. ಇದು ನಮ್ಗೆ ಅತ್ಯಂತ ಸ್ಪಷ್ಟವಾಗಿ ಕಾಣುವ ಭಾಗ. ನಮ್ಮ ಗುರುತಿನ ಆಟ ಶುರುವಾಗೋದೇ ಇಲ್ಲಿಂದ. ಇದರಲ್ಲಿ ನಾಲ್ಕು ರೀತಿಯ ತಪ್ಪು ತಿಳುವಳಿಕೆಗಳು ಹುಟ್ಕೊಳ್ಬಹುದು. ಮೊದಲನೇದು ಮತ್ತು ಅತ್ಯಂತ ಸಾಮಾನ್ಯವಾದದ್ದು, ಈ ಶರೀರವೇ ನಾನು ಅಂತ ಭಾವಿಸೋದು.
ಅಂದ್ರೆ ನನ್ನ ದೇಹದ ನೋಟ, ನನ್ನ ಸೌಂದರ್ಯ, ನನ್ನ ಆರೋಗ್ಯವೇ ನನ್ನ ಸಂಪೂರ್ಣ ಗುರುತು ಅಂತ ಅಂದುಕೊಳ್ಳೋದು.
ಹೌದು.
ಇವತ್ತಿನ ಸೋಷಿಯಲ್ ಮೀಡಿಯಾ ಜಗತ್ನಲ್ಲಿ ಇದು ತುಂಬಾನೇ
ತುಂಬಾನೇ ಸ್ಪಷ್ಟವಾಗಿ ಕಾಣಿಸುತ್ತೆ.
ಹೌದು, ಕಾಣ್ಸಿಗುತ್ತಲ್ವಾ? ಪರ್ಫೆಕ್ಟ್ ಸೆಲ್ಫಿಗಾಗಿ ಗಂಟೆಗಟ್ಟಲೆ ಒದ್ದಾಡೋದು, ಸಿಕ್ಸ್ ಪ್ಯಾಕ್ ಮಾಡ್ಲೇಬೇಕು ಅಂತ ದೇಹಕ್ಕೆ ಹಿಂಸೆ ಕೊಡೋದು, ನಾನು ನೋಡೋಕೆ ಚೆನ್ನಾಗಿದ್ರೆ ಮಾತ್ರ ನನಗೆ ಬೆಲೆ ಅನ್ನೋ ಭಾವನೆ.
ನಿಖರವಾಗಿ. ಎರಡನೇ ತಪ್ಪು ದೃಷ್ಟಿಕೋನ, ನಾನು ಈ ಶರೀರವನ್ನು ಹೊಂದಿದ್ದೇನೆ ಅಥವಾ ಈ ದೇಹ ನನ್ನದು ಅಂತ ಭಾವಿಸೋದು.
ಮಾಲೀಕತ್ವ.
ಹೌದು, ಮಾಲೀಕತ್ವ. ಇಲ್ಲಿ ದೇಹವನ್ನು ಒಂದು ಆಸ್ತಿಯ ಹಾಗೆ ನೋಡಲಾಗುತ್ತೆ. ಇದು ನನ್ನ ದೇಹ, ನಾನೇನು ಬೇಕಾದ್ರೂ ಮಾಡ್ತೇನೆ ಅಂತ ಹೇಳಿ ವಿಪರೀತ ಡಯಟ್ ಮಾಡೋದು ಅಥವಾ ದೇಹದ ಮೇಲೆ ಸಂಪೂರ್ಣ ನಿಯಂತ್ರಣ ಸಾಧಿಸಬೇಕು ಅಂತ ಪ್ರಯತ್ನಿಸೋದು.
ಸರಿ, ಇನ್ನುಳಿದ ಎರಡು ದೃಷ್ಟಿಕೋನಗಳು ಸ್ವಲ್ಪ ಸೂಕ್ಷ್ಮವಾಗಿವೆ. ಶರೀರವು ನನ್ನ ಆತ್ಮದೊಳಗೆ ಇದೆ ಮತ್ತು ನನ್ನ ಆತ್ಮವು ಶರೀರದೊಳಗೆ ಇದೆ. ಇವೆರಡರ ನಡುವಿನ ವ್ಯತ್ಯಾಸ ಏನು? ಇದು ಸ್ವಲ್ಪ ಗೊಂದಲ ಅನ್ಸ್ಬೋದು.
ಹೌದು, ಇದನ್ನೊಂದು ಸರಳ ರೂಪಕದ ಮೂಲಕ ಅರ್ಥ ಮಾಡಿಕೊಳ್ಳೋಣ. ಶರೀರವು ನನ್ನ ಆತ್ಮದೊಳಗೆ ಇದೆ ಅಂದ್ರೆ ಆತ್ಮ ಒಂದು ದೊಡ್ಡ ಮನೆ ಮತ್ತು ದೇಹ ಆ ಮನೆಯೊಳಗಿನ ಒಂದು ಪೀಠೋಪಕರಣದ ಹಾಗೆ.
ಓ.
ಓಕೆ.
ಅಂದ್ರೆ ನಿಜವಾದ ನಾನು ದೇಹಕ್ಕಿಂತ ದೊಡ್ಡದು, ದೇಹ ಕೇವಲ ಅದರ ಒಂದು ಭಾಗ ಅಂತ ಭಾವಿಸೋದು.
ಸರಿ.
ಆದರೆ ನನ್ನ ಆತ್ಮವು ಶರೀರದೊಳಗೆ ಇದೆ ಅನ್ನೋದು ಹೆಚ್ಚು ಸಾಮಾನ್ಯವಾದ ಭಾವನೆ. ಇಲ್ಲಿ ದೇಹವೇ ಒಂದು ಮನೆ ಮತ್ತು ಆತ್ಮ ಆ ಮನೆಯಲ್ಲಿ ವಾಸಿಸುವ ಒಬ್ಬ ವ್ಯಕ್ತಿಯ ಹಾಗೆ.
ಓ, ಈಗ ಸ್ಪಷ್ಟವಾಯಿತು. ವಯಸ್ಸಾದಾಗ ಅಥವಾ ಅನಾರೋಗ್ಯ ಬಂದಾಗ ಛೇ, ನಾನು ಈ ದುರ್ಬಲ ದೇಹದಲ್ಲಿ ಸಿಕ್ಕಾಕೊಂಡಿದ್ದೇನೆ ಅಂತ ಅನ್ಸುತ್ತಲ್ಲ?
ಅದೇ ಪಾಯಿಂಟ್.
ಅದು ಈ ಎರಡನೇ ಭಾವನೆಗೆ ಒಂದು ಅತ್ಯುತ್ತಮ ಉದಾಹರಣೆ. ದೇಹವನ್ನೇ ಒಂದು ಪಂಜರ ಅಂದುಕೊಳ್ಳೋದು.
ಹೌದು. ಹೀಗೆ ಒಂದೇ ಒಂದು ರೂಪಸ್ಕಂಧದ ಬಗ್ಗೆ ನಾವು ನಾಲ್ಕು ವಿಧಗಳಲ್ಲಿ ತಪ್ಪಾಗಿ ಯೋಚಿಸುತ್ತೇವೆ. ಈ ನಾಲ್ಕು ದೃಷ್ಟಿಕೋನಗಳು ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ದುಃಖವನ್ನು ತರುತ್ತವೆ. ಯಾಕೆಂದ್ರೆ ದೇಹ ಬದಲಾಗುತ್ತಿರುತ್ತೆ, ಆದ್ರೆ ನಾವು ಅದರ ಮೇಲೆ ಒಂದು ಶಾಶ್ವತ ಗುರುತನ್ನು ಹೇರಿರುತ್ತೇವೆ.
ನಮ್ಮ ದೇಹದ ಜೊತೆ ನಮ್ಮನ್ನು ಗುರುತಿಸಿಕೊಳ್ಳುವುದು ಎಷ್ಟು ಸಹಜ ಅಲ್ವಾ? ಆದರೆ ದೇಹಕ್ಕಿಂತಲೂ ಸೂಕ್ಷ್ಮವಾದದ್ದು ನಮ್ಮ ಭಾವನೆಗಳು. ನನಗೆ ಕೋಪ ಬಂತು ಅನ್ನೋದಕ್ಕೂ ನಾನೇ ಕೋಪ ಅನ್ನೋದಕ್ಕೂ ವ್ಯತ್ಯಾಸ ಇದೆಯಾ? ಈ ವೇದನಾಸ್ಕಂದದ ಬಗ್ಗೆ ಮಾತಾಡೋಣ.
ವೇದನಾ ಅಂದ್ರೆ ಸುಖ, ದುಃಖ ಅಥವಾ ತಟಸ್ಥವಾದ ಸಂವೇದನೆಗಳು. ಇದು ಎರಡನೆಯ ಸ್ಕಂಧ. ಇಲ್ಲೋ ಅದೇ ನಾಲ್ಕು ತಪ್ಪು ದೃಷ್ಟಿಕೋನಗಳು ಕೆಲಸ ಮಾಡುತ್ತವೆ. ಮೊದಲನೆಯದು, ಈ ಸಂವೇದನೆಯೇ ನಾನು. ಇದು ತುಂಬಾ ಅಪಾಯಕಾರಿ. ಉದಾಹರಣೆಗೆ, ಮನಸ್ಸಿಗೆ ಬೇಸರವಾದಾಗ ನಾನು ಖಿನ್ನತೆಯಲ್ಲಿದ್ದೇನೆ ಅಂತ ಹೇಳುವ ಬದಲು ನಾನೇ ಖಿನ್ನತೆ ಅಂತ ಭಾವಿಸೋದು.
ಹೌದು, ನಾನು ನೋವು, ನಾನೇ ಸಂತೋಷ ಅಂತ ಭಾವನೆಗಳ ಜೊತೆ ಸಂಪೂರ್ಣವಾಗಿ ಒಂದಾಗ್ಬಿಡೋದು. ಆ ಭಾವನೆ ಒಂದು ಕ್ಷಣಿಕವಾದ ಅತಿಥಿ ಅಂತ ತಿಳಿದೆ ಅದನ್ನೇ ಮನೆಯ ಯಜಮಾನ ಅಂತ ಅಂದ್ಕೊಳ್ಳೋದು.
ಕರೆಕ್ಟ್.
ಇದು ನನಗೆ ಶಾಲೆಯ ದಿನಗಳನ್ನು ನೆನಪಿಸುತ್ತದೆ. ನಾನು ಪರೀಕ್ಷೆಯಲ್ಲಿ ಫೇಲ್ ಆದಾಗ ಗೊತ್ತಾ, ನಾನೊಬ್ಬ ದಡ್ಡ ಅಂತ ಪೂರ್ತಿಯಾಗಿ ನಂಬಿಬಿಟ್ಟಿದ್ದೆ. ಅದು ನೀವು ಹೇಳಿದ ವೇದನೆಯೇ ನಾನು ಅನ್ನೋ ಸ್ಥಿತಿ ಅಲ್ವಾ?
ಖಂಡಿತವಾಗಿಯೂ ಅತ್ಯುತ್ತಮ ಉದಾಹರಣೆ ಅದು. ಇನ್ನು ಎರಡನೆಯದ್ದು, ನಾನು ಈ ಸಂವೇದನೆಯನ್ನು ಹೊಂದಿದ್ದೇನೆ.
ಓಕೆ.
ಅಂದ್ರೆ ನನ್ನ ಭಾವನೆಗಳು ನನ್ನವು, ಅದನ್ನು ಪ್ರಶ್ನಿಸಲು ಯಾರಿಗೂ ಹಕ್ಕಿಲ್ಲ ಅಂತ ಬಲವಾಗಿ ನಂಬೋದು. ಇದು ನನ್ನ ಕೋಪ, ಇದು ನನ್ನ ದುಃಖ ಅಂತ ಮಾಲೀಕತ್ವ ಸ್ಥಾಪಿಸಿ ಆ ಭಾವನೆಗಳಿಗೆ ಅಂಟುಕೊಂಡು ಬಿಡೋದು.
ಇದರಿಂದ ಆ ಭಾವನೆಗಳಿಂದ ಹೊರಬರಲು ಕಷ್ಟವಾಗುತ್ತೆ.
ಖಂಡಿತ. ಇನ್ನು ಮೂರನೇದು, ಸಂವೇದನೆ ನನ್ನ ಆತ್ಮದೊಳಗಿದೆ.
ಅಂದ್ರೆ?
ನನ್ನ ಆತ್ಮದ ಆಳದಲ್ಲಿ ಎಲ್ಲೋ ಒಂದು ಕಡೆ ನೋವಿದೆ ಅಥವಾ ನನ್ನೊಳಗೆ ಅಪಾರವಾದ ಪ್ರೀತಿ ಇದೆ ಅಂತ ಹೇಳೋದನ್ನ ಕೇಳಿರ್ತೀರ ಅಲ್ವಾ?
ಹೌದು ಹೌದು.
ಇಲ್ಲಿ ಆತ್ಮವನ್ನು ಒಂದು ಪಾತ್ರೆಯಂತೆ ಮತ್ತು ಭಾವನೆಗಳನ್ನು ಅದರೊಳಗಿನ ವಸ್ತುವಿನಂತೆ ನೋಡಲಾಗುತ್ತೆ.
ಕೊನೆಯದಾಗಿ, ನನ್ನ ಆತ್ಮವು ಸಂವೇದನೆಯಲ್ಲಿದೆ.
ಅಂದ್ರೆ?
ನಾನು ಪ್ರೀತಿಯನ್ನು ಅನುಭವಿಸಿದಾಗ ಮಾತ್ರ ನನ್ನ ನಿಜವಾದ ಸ್ವರೂಪ ತಿಳಿಯುತ್ತದೆ ಅಥವಾ ನೋವಿನಲ್ಲೇ ನನ್ನನ್ನು ನಾನು ಕಂಡುಕೊಳ್ಳುತ್ತೇನೆ ಅಂತ ಭಾವಿಸುವುದು. ಇಲ್ಲಿ ಭಾವನೆಯನ್ನೇ ಆತ್ಮದ ಇರುವಿಕೆಯ ಸ್ತರವೆಂದು ತಿಳಿಯಲಾಗುತ್ತದೆ.
ಇದು ನಿಜಕ್ಕೂ ತುಂಬಾ ಸೂಕ್ಷ್ಮವಾದ ವಿಶ್ಲೇಷಣೆ. ಅಂದ್ರೆ ಒಂದು ಭಾವನೆ ಬಂದಾಗ ನಾವು ಅದರಿಂದ ದೂರ ನಿಂತು, ಓ, ಒಂದು ಭಾವನೆ ಹುಟ್ಟಿದೆ ಅಂತ ನೋಡೋ ಬದಲು ಈ ನಾಲ್ಕು ರೀತಿಗಳಲ್ಲಿ ಒಂದರಲ್ಲಿ ಸಿಕ್ಕಾಕೊಳ್ತೇವೆ. ಸರಿ, ದೇಹವಾಯ್ತು, ಭಾವನೆಗಳಾದವು. ಮುಂದಿನ ಸ್ಕಂಧ ಸಂಜ್ಞಾ, ಅಂದ್ರೆ ನಮ್ಮ ನೆನಪುಗಳು, ಗ್ರಹಿಕೆಗಳು ಮತ್ತು ನಂಬಿಕೆಗಳು ಅಲ್ವಾ?
ಹೌದು. ಸಂಜ್ಞಾ ಅಂದ್ರೆ ಗುರುತಿಸುವುದು, ಹೆಸರಿಸುವುದು, ನೆನಪಿಟ್ಟುಕೊಳ್ಳುವುದು. ಇಲ್ಲೂ ಅದೇ ನಾಲ್ಕು ತಪ್ಪುಗಳು. ಮೊದಲನೆಯದು, ನನ್ನ ಗ್ರಹಿಕೆಯೇ ನಾನು.
ಓಹೋ, ಇದು ಇವತ್ತಿನ ಜಗತ್ತಿನಲ್ಲಿ ಒಂದು ದೊಡ್ಡ ಸಮಸ್ಯೆ.
ಹೌದು, ಅತಿ ದೊಡ್ಡ ಸಂಘರ್ಷಕ್ಕೆ ಕಾರಣ. ತನ್ನ ರಾಜಕೀಯ ದೃಷ್ಟಿಕೋನ ಅಥವಾ ಸಿದ್ಧಾಂತವೇ ತನ್ನ ಗುರುತು ಎಂದು ಭಾವಿಸುವುದು. ನಾನೊಬ್ಬ ರಾಷ್ಟ್ರೀಯವಾದಿ, ನಾನೊಬ್ಬ ಎಡಪಂಥೀಯ, ನಾನೊಬ್ಬ ಬೌದ್ಧಿಕ ವ್ಯಕ್ತಿ, ಹೀಗೆ.
ಹಾಗೇನಾಗುತ್ತೆ ಅಂದ್ರೆ, ಯಾರಾದರೂ ನಮ್ಮ ಅಭಿಪ್ರಾಯವನ್ನು ವಿರೋಧಿಸಿದರೆ ಅವರು ನಮ್ಮನ್ನೇ ವೈಯಕ್ತಿಕವಾಗಿ ವಿರೋಧಿಸ್ತಿಲ್ಲಾರ ಅಂತ ಅನ್ಸ್ಬಿಡುತ್ತೆ. ಯಾಕೆಂದ್ರೆ ನಾವು ನಮ್ಮ ಅಭಿಪ್ರಾಯಗಳ ಜೊತೆ ಅಷ್ಟು ಆಳವಾಗಿ ಗುರುತಿಸ್ಕೊಂಡಿರ್ತೇವೆ.
ನಿಖರವಾಗಿ. ಎರಡನೇದು, ನಾನು ಈ ಗ್ರಹಿಕೆಯನ್ನು ಹೊಂದಿದ್ದೇನೆ, ಇದು ನನ್ನ ದೃಷ್ಟಿಕೋನ, ನನ್ನದು ಅಂತ ಅದಕ್ಕೆ ಬಲವಾಗಿ ಅಂಟಿಕೊಳ್ಳುವುದು.
ಹಠ ಹಿಡಿಯೋದು.
ಹೌದು. ನನ್ನ ನಂಬಿಕೆಗಳು ನನ್ನ ಆಸ್ತಿ, ಅದನ್ನು ಬದಲಾಯಿಸಲು ಯಾರಿಗೂ ಸಾಧ್ಯವಿಲ್ಲ ಅಂತ. ಇದು ನಮ್ಮನ್ನು ಹೊಸ ವಿಷಯಗಳನ್ನು ಕಲಿಯದಂತೆ ತಡೆಯುತ್ತೆ.
ಸರಿ. ಇನ್ನು ಗ್ರಹಿಕೆಯು ನನ್ನ ಆತ್ಮದೊಳಗಿದೆ ಮತ್ತು ಆತ್ಮವು ಗ್ರಹಿಕೆಯಲ್ಲಿದೆ ಎನ್ನುವುದನ್ನು ನಮ್ಮ ನಂಬಿಕೆಗಳಿಗೆ ಹೇಗೆ ಅನ್ವಯಿಸಬಹುದು?
ನನ್ನ ಆತ್ಮದ ಮೂಲದಲ್ಲಿ ಈ ನಂಬಿಕೆ ಇದೆ ಅಂತ ಹೇಳೋದು ಮೂರನೇ ದೃಷ್ಟಿಕೋನಕ್ಕೆ ಉದಾಹರಣೆ. ಅಂದ್ರೆ ತನ್ನ ನಂಬಿಕೆಗಳು ತನ್ನ ಅಸ್ತಿತ್ವದ ಅವಿಭಾಜ್ಯ ಅಂಗ ಅಂತ ಭಾವಿಸೋದು. ನಾಲ್ಕನೇದು, ಆತ್ಮವು ಗ್ರಹಿಕೆಯಲ್ಲಿದೆ. ನಾನು ಸತ್ಯವನ್ನು ಅರಿತಾಗ ಮಾತ್ರ ನನ್ನ ಆತ್ಮಕ್ಕೆ ಶಾಂತಿ ಅಂತ ಹೇಳೋದು ಇದಕ್ಕೆ ಒಂದು ಉದಾಹರಣೆ. ಇಲ್ಲಿ ಒಂದು ನಿರ್ದಿಷ್ಟ ಜ್ಞಾನ ಅಥವಾ ಗ್ರಹಿಕೆಯನ್ನು ಪಡೆಯುವುದರಲ್ಲೇ ಆತ್ಮದ ಸಾರ್ಥಕತೆ ಇದೆ ಎಂದು ನಂಬಲಾಗುತ್ತದೆ.
ರೂಪ, ವೇದನೆ ಮತ್ತು ಸಂಜ್ಞಾ ಬಗ್ಗೆ ಚೆನ್ನಾಗಿ ಅರ್ಥ ಆಯಿತು. ನಮ್ಮ ಅಭ್ಯಾಸಗಳು ಮತ್ತು ಉದ್ದೇಶಗಳಾದ ಸಂಸ್ಕಾರ ಸ್ಕಂದದ ವಿಷಯದಲ್ಲೂ ಇದೇ ರೀತಿ ನಾಲ್ಕು ತಪ್ಪು ದೃಷ್ಟಿಕೋನಗಳು ಇರುತ್ತವೆಯಾ?
ಖಂಡಿತ. ಸಂಸ್ಕಾರ ಅಂದ್ರೆ ನಮ್ಮ ಮಾನಸಿಕ ಪ್ರವೃತ್ತಿಗಳು, ನಮ್ಮ ಅಭ್ಯಾಸಗಳು, ನಮ್ಮ ಇಚ್ಛೆಗಳು. ಇಲ್ಲಿ ಮೊದಲನೆಯ ತಪ್ಪು ದೃಷ್ಟಿಕೋನ, ನನ್ನ ಪ್ರವೃತ್ತಿಗಳೇ ನಾನು.
ಉದಾಹರಣೆಗೆ?
ನಾನೊಬ್ಬ ಕೋಪಿಷ್ಟ, ನಾನೊಬ್ಬ ಸೋಮಾರಿ ಅಥವಾ ನಾನ್ ಕಷ್ಟಪಟ್ಟು ದುಡಿಯೋವನು ಅಂತ ನಮ್ಮ ಅಭ್ಯಾಸಗಳನ್ನೇ ನಮ್ಮ ಶಾಶ್ವತ ಗುರುತಾಗಿ ನೋಡುವುದು.
ಆದರೆ ನಮ್ಮ ಅಭ್ಯಾಸಗಳು ಬದಲಾಗಬಹುದು. ಇಂದು ಸೋಮಾರಿಯಾದವನು ನಾಳೆ ಚುರುಕಾಗಬಹುದು. ಆದರೆ ಹೀಗೆ ಗುರುತಿಸಿಕೊಂಡಾಗ ನಾವು ಬದಲಾಗುವ ಸಾಧ್ಯತೆಯನ್ನೇ ಮುಚ್ಚಿ ಹಾಕ್ತೀವಲ್ವಾ?
ಹೌದು.
ಇನ್ನು ಎರಡನೆಯದು, ನಾನು ಈ ಪ್ರವೃತ್ತಿಗಳನ್ನು ಹೊಂದಿದ್ದೇನೆ. ಅಂದ್ರೆ ನನ್ನಲ್ಲಿ ಸ್ವತಂತ್ರ ಇಚ್ಛಾಶಕ್ತಿ ಇದೆ, ನನ್ನ ನಿರ್ಧಾರಗಳು ಸಂಪೂರ್ಣವಾಗಿ ನನ್ನವು ಎಂದು ಭಾವಿಸುವುದು.
ಆದರೆ
ನನ್ನ ನಿರ್ಧಾರಗಳು ನನ್ನವು ಎಂದು ಭಾವಿಸುವುದರಲ್ಲಿ ತಪ್ಪೇನು? ಅದು ನಮ್ಮಲ್ಲಿ ಜವಾಬ್ದಾರಿಯ ಭಾವನೆಯನ್ನು ಮೂಡಿಸುವುದಿಲ್ಲವೇ? ಇದನ್ನು ತಪ್ಪು ದೃಷ್ಟಿಕೋನ ಅಂತ ಯಾಕೆ ಪರಿಗಣಿಸಬೇಕು? ಒಳ್ಳೆ ಪ್ರಶ್ನೆ. ಜವಾಬ್ದಾರಿ ತೆಗೆದುಕೊಳ್ಳುವುದು ಬೇರೆ, ಆದರೆ ನಾನು ಎಂಬ ಒಬ್ಬ ಸ್ಥಿರವಾದ ನಿರ್ಧಾರಕ ಇದ್ದಾನೆ ಮತ್ತು ಆತನ ನಿರ್ಧಾರಗಳು ಸಂಪೂರ್ಣ ಸ್ವತಂತ್ರವಾಗಿವೆ ಎಂದು ನಂಬುವುದು ಬೇರೆ.
ಓಕೆ.
ಈ ನಂಬಿಕೆಯು ನಾವು ಯಶಸ್ವಿಯಾದಾಗ ಅಹಂಕಾರಕ್ಕೂ, ವಿಫಲವಾದಾಗ ವಿಪರೀತ ಆತ್ಮದೂಷಣೆಗೂ ಕಾರಣವಾಗುತ್ತೆ. ವಾಸ್ತವದಲ್ಲಿ ನಿರ್ಧಾರಗಳು ಅನೇಕ ಕಾರಣಗಳ ಸಂಕೀರ್ಣ ಪ್ರಕ್ರಿಯೆಯ ಫಲ.
ಸರಿ. ಇನ್ನು ಕೊನೆಯದಾಗಿ ಐದನೇ ಸ್ಕಂಧ, ವಿಜ್ಞಾನ ಅಥವಾ ಅರಿವು, ಅಂದ್ರೆ ಪ್ರಜ್ಞೆ. ಇದು ಅತ್ಯಂತ ಸೂಕ್ಷ್ಮವಾದ ವಿಷಯ.
ಹೌದು, ಇದು ಅತ್ಯಂತ ಸೂಕ್ಷ್ಮವಾದ ತಪ್ಪು ತಿಳುವಳಿಕೆಗೆ ಎಡೆ ಮಾಡಿಕೊಡುತ್ತೆ. ಮೊದಲನೆಯದು, ಈ ಅರಿವೇ ನಾನು. ಇಲ್ಲಿ ಅನೇಕರು ಎಡವುತ್ತಾರೆ.
ಹೇಗೆ?
ನಾನು ಈ ದೇಹವಲ್ಲ, ಮನಸ್ಸಲ್ಲ, ನಾನು ಕೇವಲ ಸಾಕ್ಷಿ, ನಾನು ಶುದ್ಧ ಪ್ರಜ್ಞೆ ಎಂದು ಭಾವಿಸುವುದು.
ಒಂದ್ ನಿಮಿಷ. ನಾನು ಶುದ್ಧ ಪ್ರಜ್ಞೆ ಅಥವಾ ನಾನೊಬ್ಬ ಸಾಕ್ಷಿ ಅಂತ ಹೇಳೋದು ಆಧ್ಯಾತ್ಮಿಕ ವಲಯಗಳಲ್ಲಿ ಒಂದು ದೊಡ್ಡ ಗುರಿ ಅಲ್ವಾ? ಅದು ಕೂಡ ತಪ್ಪೇ?
ಹೌದು, ಅದು ಕೇಳೋಕ್ಕೆ ಆಘಾತಕಾರಿ ಅನಿಸಬಹುದು. ಆದ್ರೆ ಇದು ಒಂದು ರೀತಿಯ ಗುರುತಿಸಿಕೊಳ್ಳುವಿಕೆಯೇ. ಅರಿವು ಅಥವಾ ವಿಜ್ಞಾನ ಕೂಡ ಕಾರಣಗಳಿಂದ ಹುಟ್ಟುವ ಒಂದು ಪ್ರಕ್ರಿಯೆ.
ಉದಾಹರಣೆಗೆ?
ಹೇಗೆ ಅಂದ್ರೆ, ಕಣ್ಣು ಮತ್ತು ರೂಪದ ಸಂಪರ್ಕದಿಂದ ನೋಡುವ ಅರಿವು ಹುಟ್ಟುತ್ತೆ. ಹಾಗೆಯೇ ಪ್ರಜ್ಞೆಯು ಕೂಡ ಬೇರೆ ಸ್ಕಂದಗಳ ಆಧಾರದ ಮೇಲೆ ಹುಟ್ಟುವ ಒಂದು ಕ್ಷಣಿಕ ಪ್ರಕ್ರಿಯೆಯೇ ಹೊರತು ಅದೊಂದು ಶಾಶ್ವತವಾದ ಸ್ಥಿರವಾದ ನಾನು ಅಲ್ಲ.
ಓ.
ಅದಕ್ಕೆ ಅಂಟಿಕೊಂಡಾಗ ನಾವು ಒಂದು ಸೂಕ್ಷ್ಮವಾದ ಅಹಂಕಾರವನ್ನು ಬೆಳೆಸ್ಕೊಳ್ತೇವೆ. ಅದನ್ನ ಆಧ್ಯಾತ್ಮಿಕ ಅಹಂಕಾರ ಅಂತಾನೂ ಕರಿಬೋದು.
ಅದ್ಭುತ. ಈ ಹೋಲಿಕೆ ವಿಷಯವನ್ನು ಸ್ಪಷ್ಟಪಡಿಸಿತು. ಹಾಗಾದರೆ ನಾನು ಅರಿವನ್ನು ಹೊಂದಿದ್ದೇನೆ ಎಂಬ ಭಾವನೆಯ ಬಗ್ಗೆ ಏನು ಹೇಳಬಹುದು?
ಇದು ನನ್ನ ಆತ್ಮವು ಅರಿವನ್ನು ಹೊಂದಿದೆ ಅಂತ ಭಾವಿಸೋದು. ಇಲ್ಲಿ ಶಾಶ್ವತವಾದ ನಾನು ಅಥವಾ ಆತ್ಮ ಎಂಬ ಒಂದು ವಸ್ತು ಇದ್ದು, ಅರಿವು ಅದರ ಒಂದು ಸಾಮರ್ಥ್ಯ ಅಥವಾ ಆಸ್ತಿ ಎಂದು ನಂಬಲಾಗುತ್ತದೆ.
ನಾನು ನೋಡುವ ಸಾಮರ್ಥ್ಯವನ್ನು ಹೊಂದಿದ್ದೇನೆ ಅಂತ ಹೇಳುವಾಗೆ.
ಎಕ್ಸಾಕ್ಟ್ಲಿ, ನಾನು ಅರಿವನ್ನು ಹೊಂದಿರುವನು ಎಂದು ಭಾವಿಸೋದು. ಹೀಗೆ 5 ಸ್ಕಂದಗಳು ಮತ್ತು 4 ತಪ್ಪು ದೃಷ್ಟಿಕೋನಗಳು ಸೇರಿ ಒಟ್ಟು 20 ವಿಧದ ತಪ್ಪು ಗುರುತಿಸುವಿಕೆಗೆ ಕಾರಣವಾಗುತ್ತವೆ.
ಹಾಗಾದರೆ ಇದರೆಲ್ಲದ ಅರ್ಥವೇನು? ಈ 20 ಪ್ರಕಾರದ ತಪ್ಪು ದೃಷ್ಟಿಕೋನಗಳನ್ನು ಗುರುತಿಸೋದ್ರಿಂದ ಆಗುವ ಪ್ರಯೋಜನವೇನು?
ಈ ತಪ್ಪು ದೃಷ್ಟಿಕೋನಗಳೇ ಆಧುನಿಕ ಜೀವನದ ಅನೇಕ ಮಾನಸಿಕ ಸಮಸ್ಯೆಗಳಿಗೆ ಮೂಲ ಕಾರಣ ಅಂತ ಹೇಳ್ಬೋದು. ಗುರುತಿನ ಬಿಕ್ಕಟ್ಟು ಅಂದ್ರೆ ಐಡೆಂಟಿಟಿ ಕ್ರೈಸಿಸ್, ಖಿನ್ನತೆ, ವ್ಯಸನಗಳು.
ಇವೆಲ್ಲದರ ಹಿಂದೆ ನಾವು ಯಾವುದೋ ಒಂದು ಸ್ಕಂದದ ಜೊತೆ ತಪ್ಪಾಗಿ ಗುರುತಿಸಿಕೊಂಡಿರ್ತೇವೆ. ಸಾಮಾಜಿಕ ಸಂಘರ್ಷಗಳಿಗೂ ಇದೇ ಕಾರಣ. ತನ್ನ ದೃಷ್ಟಿಕೋನವನ್ನ ತನ್ನ ಗುರುತೆಂದು ಭಾವಿಸಿ ಅದನ್ನು ರಕ್ಷಿಸಲು ಹೋರಾಡುವುದು.
ಅಂದ್ರೆ ಈ ತಿಳುವಳಿಕೆ ದುಃಖದಿಂದ ಹೊರಬರಲು ಸಹಾಯ ಮಾಡುತ್ತದೆ ಎನ್ನಬಹುದೇ?
ಖಚಿತವಾಗಿ. ಯಾವಾಗ ನಾವು ಈ ಐದು ಸ್ಕಂಧಗಳು ನಾನು ಅಲ್ಲ, ನನ್ನದು ಅಲ್ಲ ಮತ್ತು ನನ್ನ ಆತ್ಮವೂ ಅಲ್ಲ, ಅಂದ್ರೆ ಅನಾತ್ಮ ಅಂತ ಆಳವಾಗಿ ಅರಿಯುತ್ತೇವೋ ಆಗ ಅವುಗಳ ಮೇಲಿನ ಆಸಕ್ತಿ ಮತ್ತು ಅಂಟಿಕೊಳ್ಳುವಿಕೆ ಕಡಿಮೆಯಾಗುತ್ತದೆ.
ಹೌದು.
ಇದರಿಂದ ಮನಸ್ಸಿನಲ್ಲಿ ಒಂದು ರೀತಿಯ ಸ್ಪಷ್ಟತೆ, ಹಗುರತೆ ಮೂಡುತ್ತದೆ. ಇದೇ ದುಃಖದಿಂದ ಮುಕ್ತಿಯ ಕಡೆಗೆ ಸಾಗುವ ದಾರಿ. ಇದನ್ನೇ ಪ್ರಜ್ಞಾ ಅಥವಾ ಜ್ಞಾನೋದಯದ ದಾರಿ ಅಂತ ಕರೆಯೋದು.
ಇಂದಿನ ಈ ಚರ್ಚೆಯಿಂದ ನಾನು ಕಲಿತ ಪ್ರಮುಖ ವಿಷಯವೇನೆಂದ್ರೆ, ನಾವು ನಾನು ಅಂತ ಕರೆಯುವ ನಮ್ಮ ಅಸ್ತಿತ್ವ ಇದೆಯಲ್ಲ, ಅದು ಒಂದು ಸ್ಥಿರವಾದ ಶಾಶ್ವತವಾದ ವಸ್ತುವಲ್ಲ. ಅದು ಕೇವಲ ಈ ಐದು ಸ್ಕಂದಗಳ ಒಂದು ನಿರಂತರ ಪ್ರಕ್ರಿಯೆ, ಒಂದು ಕ್ಷಣಿಕ ಸಂಯೋಜನೆ.
ಹೌದು.
ಈ ಸತ್ಯವನ್ನು ಅರಿಯದೆ ನಾವು ಈ ಸ್ಕಂದಗಳ ಮೇಲೆ 20 ವಿಧಗಳಲ್ಲಿ ನಾನು ಮತ್ತು ನನ್ನದು ಎಂಬ ತಪ್ಪು ಗುರುತನ್ನು ಹೇರುತ್ತೇವೆ ಮತ್ತು ಅದೇ ನಮ್ಮ ದುಃಖಕ್ಕೆ ಮೂಲ ಕಾರಣವಾಗುತ್ತದೆ.
ಹೌದು. ಕೇಳುಗರು ಯೋಚಿಸಲು ಒಂದು ವಿಷಯವನ್ನು ಬಿಟ್ಟು ಹೋಗಲು ಇಷ್ಟಪಡುತ್ತೇನೆ.
ಖಂಡಿತ.
ಮುಂದಿನ ಬಾರಿ ನಿಮ್ಮಲ್ಲಿ ಒಂದು ಬಲವಾದ ಭಾವನೆ, ಉದಾಹರಣೆಗೆ ಕೋಪ ಅಥವಾ ಸಂತೋಷ, ಅಥವಾ ಒಂದು ಬಲವಾದ ಯೋಚನೆ ಬಂದಾಗ, ನನಗೆ ಕೋಪ ಬಂತು ಅಥವಾ ನಾನು ಹೀಗೆ ಯೋಚಿಸುತ್ತಿದ್ದೇನೆ ಎಂದು ಹೇಳುವ ಬದಲು ಒಂದು ಕ್ಷಣ ನಿಂತು ಕೇವಲ ಕೋಪ ಹುಟ್ಟಿದೆ ಅಥವಾ ಒಂದು ಯೋಚನೆ ಮೂಡಿದೆ ಎಂದು ಗಮನಿಸಿದರೆ ಹೇಗಿರುತ್ತದೆ? ಆ ಮಾಲೀಕತ್ವದ ಭಾವನೆಯನ್ನು, ಆ ನನ್ನದು ಅನ್ನೋ ಲೇಬಲ್ ತೆಗೆದು ಹಾಕಿದಾಗ ಆ ಅನುಭವದಲ್ಲಿ ಏನು ಬದಲಾವಣೆ ಆಗುತ್ತದೆ ಎಂಬುದನ್ನು ಗಮನಿಸಿ. ಬಹುಶಃ ಅಲ್ಲಿ ಒಂದು ಹೊಸ ಬಗೆಯ ಸ್ವಾತಂತ್ರ್ಯ ಸಿಗಬಹುದು.